ನಮಸ್ತೆ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ದಿನ ನಾನು ಜುಣ್ಕ ಮಾಡುವುದು ಹೇಗೆ ಎಂದು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವೀಕ್ಷಕರೇ, 2 ಈರುಳ್ಳಿಯನ್ನು ಕಟ್ ಮಾಡಿಕೊಳ್ಳೋಣ. ನಂತರದಲ್ಲಿ ಕರಿಬೇವನ್ನು ಆ್ಯಡ್ ಮಾಡೋಣ. ಆನಂತರದಲ್ಲಿ ಕಡಲೆ ಹಿಟ್ಟನ್ನು ಚೆನ್ನಾಗಿ ಸೋಸ್ಕೊಂಡು ಸೈಡಿಗೆ ಎತ್ತಿಡೋಣ. ವೀಕ್ಷಕರೇ, ಈ ಜುಣ್ಕವನ್ನು ಚಪಾತಿಯಲ್ಲಿ, ರೊಟ್ಟಿಯಲ್ಲಿ, ಪೂರಿಯಲ್ಲಿಯೂ ತಿನ್ನಬಹುದು ವೀಕ್ಷಕರೇ. ಬನ್ನಿ, ಮೊದಲಿಗೆ ಒಂದು ಬಾಣಲಿಗೆ ಅಡುಗೆ ಎಣ್ಣೆಯನ್ನು ಹಾಕೋಣ. ನಂತರದಲ್ಲಿ ಸಾಸಿವೆ ಜೀರಿಗೆಯನ್ನು ಹಾಕಿದ ನಂತರ ಅದು ಚಟಪಟ ಚಟಪಟ ಅಂದ ನಂತರ ನಾವು ಕಟ್ ಮಾಡ್ಕೊಂಡಿದ್ವಲ್ಲ ಈರುಳ್ಳಿ ಮತ್ತು ಮೆಣಸಿನಕಾಯಿ ಮತ್ತು ಕರಿಬೇವು, ಅದನ್ನು ಎಲ್ಲ ಸೇರಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಚೆನ್ನಾಗಿ ಹುರ್ಕೊಂಡ ನಂತರ ಅದಕ್ಕೆ ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ಈ ಥರ ಮಾಡೋದ್ರಿಂದ ಜುಣ್ಕ ಅಥವಾ ಕಡಲೆ ಹಿಟ್ಟಿನ ಚಟ್ನಿ ಚೆನ್ನಾಗಿ ಬರುತ್ತೆ ವೀಕ್ಷಕರೇ.
ಹುರಿಯಬೇಕು. ನಂತರ
ನೋಡಿ, ಈ ಥರ ಚೆನ್ನಾಗಿ ಹುರ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ವೀಕ್ಷಕರೇ. ಆ ನಂತರದಲ್ಲಿ ಇದಕ್ಕೆ ಒಂದು ಚಮಚ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಸ್ನೇಹಿತರೆ.
ಕೊಂಚ ಅರಿಶಿಣದ ಪುಡಿ,
ನಂತರ ಈ ಜುಣ್ಕ ಚಪಾತಿಯಲ್ಲೂ, ರೊಟ್ಟಿಯಲ್ಲೂ, ಅನ್ನದಲ್ಲೂ ತಿನ್ನಬಹುದು ಸ್ನೇಹಿತರೆ. ತುಂಬಾ ರುಚಿಯಾಗಿರುತ್ತೆ. ಈ ಕಡಲೆ ಹಿಟ್ಟನ್ನು ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸೇರಿಸಬೇಕು. ನಂತರದಲ್ಲಿ ಇದನ್ನು ಗಟ್ಟಿಯಾಗದಂತೆ, ಅಂದರೆ ಗಂಟು ಬೀಳದಂತೆ ಚೆನ್ನಾಗಿ ಸೌಟ್ಲಿಂದ ತಿರುವಬೇಕು ಸ್ನೇಹಿತರೆ. ನೋಡಿ, ಜುಣ್ಕ ಈ ರೀತಿ ಬರುತ್ತೆ. ಒಂದು 5 ನಿಮಿಷ ಈ ಹಿಟ್ಟನ್ನು ಕುದಿಸಿದರೆ ಸಾಕು ಸ್ನೇಹಿತರೆ, ಜುಣ್ಕ ರೆಡಿಯಾಗುತ್ತೆ. ನೋಡಿ, ನೀವು ಮನೆಯಲ್ಲಿ ಈ ರೀತಿ ಟ್ರೈ ಮಾಡಿಕೊಂಡು ಚಪಾತಿಯಲ್ಲಿ, ರೊಟ್ಟಿಯಲ್ಲಿ, ಅನ್ನದಲ್ಲಿ ನೀವು ತಿನ್ನಬಹುದು ಸ್ನೇಹಿತರೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಪೂರಿಯಲ್ಲಿಯೂ ಮಾಡಬಹುದು ಸ್ನೇಹಿತರೆ. ನನ್ನ ಚಾನಲ್ ಇಷ್ಟವಾದರೆ ಸಬ್ಸ್ಕ್ರೈಬ್.